ಅದು ಗಾಡಿ ಮೇಲಿದ್ದ ಹಂಗಾಗಿ ಎತ್ತಿಲ್ಲ ಫೋನು.
ಹಾ.
ಅದು ಅಡ್ಜಸ್ಟ್ ಮಾಡ್ತಾ ಇದೀನಿ ಸರ್. ಇಲ್ಲಿ ಅದು ಫೋನ್ ಪೇ ಬೇರೆ ಇದು ವರ್ಕ್ ಆಗ್ತಿಲ್ಲ ಇವಾಗ.
ಹಾ.
ಸರ್ ನಾಳೆ ಕ್ಯಾಶ್ ಆದ್ರೆ ಕೊಟ್ರೆ ಆಗುತ್ತಾ?
ಏ ಇಲ್ಲ, ನನಗೆ ಈಗ ಬೇಕಾಗಿತ್ತು ಸ್ವಲ್ಪ.
ಯಾರ ಕಡೆಯಿಂದ ಹಾಕಿಸ್ತೀನಿ, ಅಡ್ಜಸ್ಟ್ ಮಾಡ್ತಾ ಇದೀನಿ ಒಂಚೂರು. ಸಂಜೆ ಒಳಗಡೆ ಮಾಡ್ಬಿಡ್ತೀನಿ ಸರ್.
ಹಾಫ್ ಅನ್ ಅವರ್, ಒಂದು ಹಾಫ್ ಅನ್ ಅವರ್ ಅಲ್ಲಿ ಆಗಲ್ವಾ? ಫ್ರೆಂಡ್ ಬರ್ತಾ.
ಟ್ರೈ ಮಾಡ್ತೀನಿ ಸರ್ ನಾನು.
ಓಕೆ.
ಅದು ಇದನ್ನ ನಾಳೆ ಆಗಿದ್ದಿದ್ರೆ ಒಂದು ಬೆಳಗ್ಗೆ ಒಂದು ಪೂಜೆ ಇತ್ತು ಸರ್, ಮುಗಿಸ್ಕೊಂಡಿದ್ರೆ ಸ್ವಲ್ಪ ಅಮೌಂಟ್ ಅಡ್ಜಸ್ಟ್ ಆಗ್ತಿತ್ತು.
ನಾಳೆ ನಾವು ಆ ಕಡೆ ಬರ್ತೀವಿ, ಶಿವಮೊಗ್ಗ ಕಡೆ.
ಹ್ಞೂ ಹ್ಞೂ ಹ್ಞೂ
ನೀವು ಈ- ಈಗ ಸ್ವಲ್ಪ ಇದು ಮಾಡಿ.
ಸರಿ ಸರಿ ಸರ್. ಸರ್ ನಮಸ್ತೆ.
ಓಕೆ, ನಮಸ್ತೆ.
ನಮಸ್ತೆ ನಮಸ್ತೆ ಸರ್. ಅದು ಅಮೌಂಟ್ ಸ್ವಲ್ಪ ಹೇಳಿದ್ರಲ್ಲ ಸರ್, ಅಡ್ಜಸ್ಟ್ ಆಯಿತು.
ಹಾ ಹಾ ಹಾ
ಈಗ ಹಾಕೋಣ ಸರ್ ಈಗ.
ಎಷ್ಟು, ಫೈವಾ?
ಆ, ಹತ್ತು ಅಡ್ಜಸ್ಟ್ ಆಗಿದೆ ಸರ್.
ಹತ್ತು ಎಷ್ಟಾಗಿದೆ? ಆಯ್ತು, ಹಾಕಿ, ನಾವು ಬೇಗ ಮುಗಿಸೋಣ.
ಹಾಂ ಸರ್, ಅದೊಂಚೂರು ಬೇಗ ಇದು ಮುಗಿಸ್ಕೊಡಿ ಸರ್.
ಅದು ಆ, ಅದೇ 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 ನಾನು ಹೇಳಿದ್ದಕ್ಕೆ ನೀವು ಇದಾಗಿರ್ಬೇಕು.
ಹಾಂ ಸರ್, ಇದು
ಮತ್ತೆ ಇನ್ನೊಂದ್ಸರಿ ಸ್ಟೇಟ್ಮೆಂಟ್ ತಗೋತೀನಿ. ಬಟ್ ಅವ್ರಿಗೆ ಏನೇನ್ ಮಾಡ್ಬೇಕು ಅದ್ ಮಾಡ್ಲೇಬೇಕು ನಾವು.
ಹಾಂ ಸರ್.
ಯಾರಿಗೆ? ಸರ್ಕಿಟ್ಗೆ.
ಹಾಂ ಸರ್.
ಸರ್ಕಿಟ್ ಮತ್ತೆ ಅವನ ಹೆಸರೇನು ಇನ್ನೊಬ್ಬ, ಆ, ಬೆಂಗಳೂರು ಶಿವಕುಮಾರ್ ಪೂಜಾಲೋಕ.
ಹಾಂ ಸರ್, ಹೌದು.
ಹ್ಮ್ ಅವನ ಜೊತೆ ನೀವೇನು ಮಾತಾಡಕ್ ಹೋಗ್ಬೇಡಿ.
ಇಲ್ಲ ಇಲ್ಲ ಸರ್.
ಹ್ಮ್ ಏನು ಮಾತಾಡಕ್ ಹೋಗ್ಬೇಡಿ. ಅವನ ಮೇಲೂ ನಾವು ಮಾಡ್ಲೇಬೇಕು, ಏನು ಮಾಡಕ್ಕಾಗಲ್ಲ.
ಹಾಂ ಸರ್.
ನೀವು ಹೇಳಿದ್ರ ಮೇಲೆ ಅದು ಮಾಡ್ಬೇಕು.
ಹಾಂ ಸರ್.
ನನಗೆ ಇದಕ್ಕೂ ಸಂಬಂಧ ಇಲ್ಲ, ನನಗೆ ಗೊತ್ತಿಲ್ಲ. ಇದು ಜಸ್ಟ್ ಗಿಡಮೂಲಿಕೆ. ಹಾ, ನನ್ನ ಒಂದು ಜ್ಞಾನ ಇಲ್ಲ.
ಹಾಂ ಸರ್. ಹಾಂ ಸರ್.
I can't distinguish whether it is herb or animal ಅಂತ.
ಹಾಂ sir. ಸರಿ ಸರ್.
ಅದ್ರ ಬಗ್ಗೆ ನನಗೆ ನಾಲೆಡ್ಜೇ ಇಲ್ಲ.
ಸರಿ ಸರ್.
ನೀವು ಅದಕ್ಕೆ ಸ್ಟಿಕ್ ಆನ್ ಆಗಿ.
ಸರಿ ಸರ್.
ನಾನು ಅದೇ ಇನ್ನೊಂದು ಏಟ್ ಟೆನ್ ಡೇಸ್ ಆಗುತ್ತೆ ಎಲ್ಲ. ನಾವು ಬೆಂಗಳೂರಿಗೆಲ್ಲ ಹೋಗ್ಬೇಕು.
ಹಾಂ ಸರ್.
ಮತ್ತೆ ಇಲ್ಲಿ ನಾಳೆ ಶಿವಮೊಗ್ಗ ಸರ್ಕಿಟ್ ಸರ್ಕಿಟ್ ಹೋಗ್ಬೇಕು.
ಸರಿ ಸರ್. ಸರಿ ಸರ್.
ಅವರನ್ನು
ಹಲೋ.
ಕೊಡ್ತಾ ಇರ್ತೀನಿ.
ಹಾಂ ಸರ್, ಇದೇ ಇದೇ ನಂಬರ್ಗೆ ಹಾಕ್ಲಾ?
ಹಲೋ, ಇಲ್ಲಿ ನೆಟ್ವರ್ಕ್ ಸಿಕ್ಕಲ್ಲ. ಹಾ, ಇದೇ ಇದು ನೆಟ್ವರ್ಕ್ ಸಿಗ್ತಾ ಇಲ್ಲ.
ಹೌದು, ಒಂದು sir eight eight nine seven one double six zero five eight four.
ಹಾ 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 ಹೌದು ಹೌದು.
ಹಾಂ ಸರಿ, ಹಂಗೆ ಲೈನಲ್ಲೇ ಇರಿ ಸರ್, ಹಾಕ್ಬಿಡ್ತೀನಿ ಇವಾಗಲೇ.
ನೆಟ್ವರ್ಕ್ ಇಲ್ಲ ಇಲ್ಲಿ. ಅಖಿಲೇಶ್.
ಹಾಂ ಸರ್,
ಹಾ ಹಾ ರಿಸೀವ್ಡ್ ರಿಸೀವ್ಡ್.
ಅದು ಹಾಕಿದ್ದೀನಿ ಸರ್. ಓಕೆ ಇಲ್ಲ ಸರ್?
ಓಕೆ, ನಾನು ಅಪ್ಡೇಟ್ ಮಾಡ್ತಿರ್ತೀನಿ. ಇನ್ನೊಂದು ಟೆನ್ ಡೇಸ್ ತರ್ಕೊಳ್ಳಿ. ನಾನು ಅಷ್ಟೊತ್ತಿಗೆ ಶಿವಮೊಗ್ಗ, ಬೆಂಗಳೂರು ಒಂದ್ ಲೆವೆಲ್ ಇದು ಮಾಡಿ, ಆಮೇಲೆ ನಿಮ್ದು ನೆಕ್ಸ್ಟ್ ಫೈನಲ್ ಇದು ಮಾಡ್ತೀನಿ.
ಹಾಂ ಸರ್.
ಹ್ಮ್
ಸರಿ ಸರ್, ಅದೊಂದು ಬೇಗ ಮುಗಿಸ್ಕೊಡಿ ಸರ್ ಅದೊಂದು.
ಬೇಗ ಬೇಗ ಅಂತ ಹೇಳ್ಬಿಡಿ, ಅದು ಪ್ರೋಸೆಸ್ ನಡೆಯುತ್ತೆ, ಪ್ರೋಸೆಸ್.
ಹಾಂ ಸರ್.
ಆ ಅದ್ರಿಂದ ಒಟ್ನಲ್ಲಿ ನೀವು ಎಷ್ಟೇ ಆದ್ರೂ ನಿಮ್ಮ ಫ್ರೀನೆಸ್ ಯಾರು ಅಲ್ಲ. ನಿಮ್ಮ ಕೆಲಸ ಕಸಬು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಬಟ್ ಇದಕ್ ಕೈ ಹಾಕಕ್ ಹೋಗ್ಬೇಡಿ.
ಸರಿ ಸರ್.
ಆ?
ಸರಿ ಸರ್.
ಆರಾಮಾಗಿ ಅಲ್ಲೇ ಇಲ್ಲಿ ಪೂಜೆಗಳು, ಒಳ್ಳೊಳ್ಳೆ ಪೂಜೆಗಳು ಮಾಡಿಸ್ಕೊಂಡು ಇದ್ ಮಾಡಿ.
ಸರಿ ಸರ್.
ಅದ್ರ ಯಾವ್ದು ತೊಂದ್ರೆ ಆಗಲ್ಲ. ಮತ್ತೆ ನಿಮ್ಗೇನು ಪದೇ ಪದೇ ಬನ್ನಿ ಬನ್ನಿ ಅಂತಾನು ಹೇಳಲ್ಲ. ಒಂದ್ಸರಿ ಫೈನಲ್ ನಾನು ತಗೋಬಿಟ್ರೆ ಆ, ನೀವು ಇಲ್ಲಿ ಬರೋ ಅವಶ್ಯಕತೆ ಇಲ್ಲ.
ಸರಿ ಸರ್. ಸರಿ ಸರ್. ಸರಿ ಸರ್.
ಆಯ್ತಾ? ನಾನು ಮಾಡ್ಕೊಡ್ತೀನಿ.
ಸರಿ ಸರ್.
ನಮ್ ಕೆಲಸ ಏನಿದೆ.
ಅದು ಸರ್.
ಅಲ್ಲ?
ಅದನ್ನ ಮಾಡ್ಕೊಡ್ತೀನಿ. ಹ ನೀವು ಇದ್ರ ಬಗ್ಗೆ ಯೋಚನೆ ಮಾಡ್ಬೇಡಿ, ತಲೆಯಿಂದ ತೆಗೆದಾಕ್ಬಿಟ್ಟು ನೆಮ್ಮದಿಯಾಗಿ ಪೂಜೆ ಗೀಜೆ ಮಾಡ್ಕೊಂಡು ಕೆಲಸ ಮಾಡಿ ನೀವು.
ಓಕೆ ಸರ್. ಓಕೆ. ಸರಿ ಸರ್, ಹತ್ತು ಸಾವಿರ ಓಕೆ ಅಲ್ಲ ಸರ್ ಅದು?
Okay okay.
ಸರಿ ಸರ್.